ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಊರಿಂದ ಬಂದ ಮೇಲೆ ನನ್ನ ಬಾಲ್ಕನಿ ಗಾರ್ಡನ್ ಈ ರೀತಿಯಾಗಿದೆ ನೋಡಿ. ತುಂಬ ಸ್ವಲ್ಪ ಗಲೀಜೆಲ್ಲ ಆಗಿತ್ತು, ಹಾಗೆ ಒಂದಿಷ್ಟು ಎಲೆಗಳೆಲ್ಲ ಒಣಗೋಗಿತ್ತು, ಅದು ಎಲ್ಲನೂ ತೆಗಿಬೇಕಾಗಿತ್ತು. ಹಾಗಾಗಿ ಇವತ್ತು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಇಲ್ಲಿ ಕಿಟಕಿನಲ್ಲಿ ನಾನು ಒಂದಿಷ್ಟು ಹ್ಯಾಂಗಿಂಗ್ ಪಾಟ್ಗಳನ್ನು ಹಾಕಿರ್ತಿದ್ದೆ. ಅದನ್ನು ಊರಿಗೆ ಹೋಗಬೇಕಾದ್ರೆ ನಾನು ಗ್ರಿಲ್ಸಲ್ಲಿ ಹಾಕಿಟ್ಟು ಹೋಗಿದ್ದೆ, ನೀರು ಹಾಕೋಕ್ಕೆ ಅನುಕೂಲ ಆಗಲಿ ಅಂತ. ಈಗ ಎಲ್ಲನೂ ಅದು ಕ್ಲಿ ಕಿಟಕಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ವಾಪಸ್ ಅಲ್ಲೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಒಂದಿಷ್ಟು ಬೀಜಗಳನ್ನು ಕೂಡ ನಾನು ಹಾಕಿಟ್ಟಿದ್ದೀನಿ ಸಮ್ಮರ್ಸ್ಗೆ ಅಂತ, ಸಮ್ಮರ್ ಫ್ಲವರ್ಸಿಂದು ಸೀಡ್ಸ್ ಹಾಕಿದ್ದೀನಿ ನೋಡಿ. ನೋಡೋಕ್ಕೆ ಗಲೀಜು ಕಾಣಲ್ಲ, ಬಟ್ ಕೆಳಗಡೆ ಟೈಲ್ಸ್ ಎಲ್ಲ ತುಂಬಾ ಗಲೀಜಾಗಿದೆ. ಸ್ವಲ್ಪ ಎಲೆಗಳೆಲ್ಲ ಒಣಗೋದಂಗಾಗಿದೆ, ಅದೆಲ್ಲನೂ ತೆಗಿಬೇಕು. ನೋಡಿ ಯಾವ ರೀತಿಯಾಗಿ ಕಾಣ್ತಾ ಇದೆ ಅಂತ. ಗಿಡ ಇಟ್ಟಾಗ ಇಷ್ಟು ಗಲೀಜಿದೆ ಅಂತ ಅನ್ನಿಸ್ತಾ ಇರಲಿಲ್ಲ, ಬಟ್ ಗಿಡ ತೆಗೆದ್ಮೇಲೆ ಗೊತ್ತಾಗತ್ತೆ. ನಾನು ಮನೆಯಲ್ಲಿ ಇದ್ದರೆ ವೀಕ್ಲಿ ಒಂದು ಸಾರಿ ನಾನು ಕ್ಲೀನ್ ಮಾಡ್ಕೋತೀನಿ, ಇಷ್ಟು ಗಲೀಜಾಗಿರಲ್ಲ. ಬಟ್ ಈಗ ಒಂದು ತಿಂಗಳ ಮೇಲೆ ಆಯ್ತಲ್ವ, ಹಾಗಾಗಿ ಗಲೀಜಾಗಿದೆ. ಹಾಗೆ ಈ ಟರ್ಟಲ್ ವೈನ್ ಕೂಡ ಅಷ್ಟೇ, ಸ್ವಲ್ಪ ರೀಪಾಟ್ ಮಾಡ್ಕೋಬೇಕು, ಎಲ್ಲ ಒಣಗೋದಂಗಾಗಿದೆ ಅದು ಕೂಡ. ಇದು ಎಲ್ಲ ಕಿಟಕಿ ಪೂರ್ತಿಯಾಗಿ ಕ್ಲೀನ್ ಮಾಡಿಬಿಟ್ಟು ನಾನು ಆಮೇಲೆ ಇಲ್ಲಿ ಹ್ಯಾಂಗಿಂಗ್ ಪಾಟ್ಗಳನ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಬೇಬಿ ಸನ್ ರೋಸ್ ಗಿಡ ನೋಡಿ ತುಂಬ ಚೆನ್ನಾಗಾಗಿದೆ. ಈಗ ಸೀಸನ್ ಇದೆ, ಒಂದು ಸಣ್ಣ ಕಟ್ಟಿಂಗಿಂದನೂ ಕೂಡ ಇದು ಹತ್ತತ್ತೆ. ನಿಮ್ಮ ಹತ್ರ ಎಲ್ಲಾದರೂ ಸಿಕ್ಕರೆ ನೀವು ತೊಗೊಂಡು ಬನ್ನಿ, ತೊಗೊಂಡು ಬಂದು ಕಟ್ಟಿಂಗನ್ನು ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿ ಹೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ಅದರಲ್ಲಿ. ಹಾಗೆ ಇವತ್ತು ಒಂದಿಷ್ಟು ಕಟಿಂಗ್ಸ್ ಕೂಡ ನಾನು ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೀರಲ್ಲಿ ಏನಿಟ್ಟಿದ್ದೀನಲ್ಲ ಅದೆಲ್ಲ ಊರಿಂದ ತೊಗೊಂಡು ಬಂದಿರುವಂಥದ್ದು, ಅದನ್ನು ಇವತ್ತು ಹಾಕ್ತಾಯಿದ್ದೀನಿ. ನನ್ನ ಹತ್ರ ಯಾವ್ಯಾವ ಚಿಕ್ಕ ಪಾಟ್ಗಳಿದೆಯೋ, ಹಳೆ ಡಬ್ಬಗಳು, ಆಮೇಲೆ ನರ್ಸರಿ ಪಾಟು ಅದೆಲ್ಲ ಇರುತ್ತಲ್ಲ, ಅದನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಈ ನರ್ಸರಿ ಪಾಟಲ್ಲಿ ಹೋಲು ತುಂಬಾ ದೊಡ್ಡದಾಗಿರುತ್ತೆ, ಹಾಗಾಗಿ ನಾನು ಈ ರೀತಿಯಾದಂಥ ಬಟ್ಟೆನ ಹಾಕ್ಕೊಂಡು ಇದಕ್ಕೆ ಗಿಡ ನೆಟ್ಕೋತೀನಿ. ಇಲ್ಲಿ ನಾನು ಸಾಯಿಲ್ ಮಿಕ್ಸ್ಗೆ ಅಂತ ಹೇಳಿ ನಾನಿಲ್ಲಿ ಗಾರ್ಡನ್ ಸಾಯಿಲ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಫಂಗಿಸೈಡನ್ನ ಹಾಕ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಕೋಕೋಪೀಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಕಟಿಂಗ್ಸ್ ತುಂಬ ಚೆನ್ನಾಗಿ ಬರುತ್ತೆ ಕೋಕೋಪೀಟನ್ನು ಯೂಸ್ ಮಾಡಿದ್ರೆ, ಅದಕ್ಕೋಸ್ಕರ ನಾನು ಇವತ್ತು ಕೋಕೋಪೀಟನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ವರ್ಮಿ ಕಂಪೋಸ್ಟನ್ನು ಹಾಕ್ತಾ ಇದ್ದೀನಿ, ಜಾಸ್ತಿ ಹಾಕಲ್ಲ, ಸ್ವಲ್ಪನೇ ವರ್ಮಿ ಕಂಪೋಸ್ಟನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ. ಹಾಗೆ ನಿಮ್ಮ ಹತ್ರ ಬೂದಿ ಏನಾದ್ರು ಇದ್ದರೆ ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಮಾತ್ರ. ನಾನಿಲ್ಲಿ ಬೇವಿನ ಹಿಂಡಿ ಇದೆ ನನ್ನ ಹತ್ರ, ಅದನ್ನೇ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಅದು ಒಂದು ಮುಷ್ಟಿಯಷ್ಟು ನಾನು ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಪಾಟ್ಗೆಲ್ಲ ನಾನು ಫಿಲ್ ಮಾಡ್ಕೋತೀನಿ. ಎಲ್ಲನೂ ವಿಡಿಯೋ ಮಾಡಿ ತೋರ್ಸೋಕ್ಕಾಗಲ್ಲ, ಹಾಗಾಗಿ ನಾನು ಇವತ್ತು ಸ್ವಲ್ಪ ತೋರಿಸ್ತಾ ಇದ್ದೀನಿ. ಯಾಕಂದರೆ ವಿಡಿಯೋ ಮಾಡ್ತಾ ಇದನ್ನೆಲ್ಲ ಕೆಲಸ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಆಮೇಲೆ ಕೆಲಸ ಕೂಡ ಅಷ್ಟೇ ತುಂಬಾ ಇದೆ, ಜಾಸ್ತಿ ಆಗಿದೆ ಕೆಲಸ. ಅದಕ್ಕೋಸ್ಕರ ನೋಡಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನನ್ನ ಹತ್ರ ಯಾವ್ಯಾವ ಪಾಟ್ಗಳಿದೆಯೋ ಅದೆಲ್ಲದಕ್ಕೂ ನಾನು ಫಿಲ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೇನೆಂದರೆ ನೀವು ನೀರನ್ನು ಹಾಕಿಬಿಟ್ಟು ಆಮೇಲೆ ಕಟಿಂಗ್ಸನ್ನು ನೆಡಿ. ಆದಷ್ಟು ನೀವು ಹಾಗೆ ನೆಡೋದಕ್ಕಿಂತ ನೀರನ್ನು ಹಾಕಿಬಿಟ್ಟು ಆಮೇಲೆ ಕಟಿಂಗ್ಸ್ ನೆಟ್ಟರೆ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈಗ ನಾನು ಎಲ್ಲನೂ ಹಾಕಿಬಿಟ್ಟು ಗಾರ್ಡನ್ ಕೂಡ ಎಲ್ಲ ಕ್ಲೀನ್ ಮಾಡಿದೆ. ಈ ಕಟಿಂಗ್ಸ್ ಎಲ್ಲ ನೋಡಿ ತೆಗೆದು ಒಂದರಲ್ಲಿ ಹಾಕಿಟ್ಟಿದ್ದೀನಿ. ದೊಡ್ಡ ಪಾಟಲ್ಲಿ ಸ್ವಲ್ಪ ಜಾಸ್ತಿ ಇಟ್ಟಿದ್ದೀನಿ, ಚಿಕ್ಕ ಚಿಕ್ಕ ಪಾಟಲ್ಲಿ ಒಂದೊಂದನ್ನೇ ಇಟ್ಟಿದ್ದೀನಿ ನಾನು. ಆದಷ್ಟು ಮಟ್ಟಿಗೆ ನೀವು ಎಲ್ಲನೂ ಈ ಥರ ಶಿಫ್ಟ್ ಮಾಡ್ಕೊಂಡಾದಮೇಲೆ ಬಿಸಿಲಿಗೆ ಇಡೋಕ್ಕೆ ಹೋಗಬೇಡಿ, ಆದಷ್ಟು ನೆರಳಲ್ಲೇ ಇಡಿ. ನಮ್ಮ ಟೆರೆಸಲ್ಲಿ ಏನಾಗುತ್ತೆ, ಬಿಸಿಲೇ ಬೀಳುತ್ತೆ, ನೆರಳು ಬರಲ್ಲ. ಹಾಗಾಗಿ ನಾನು ಇವೆಲ್ಲನೂ ಬಾಲ್ಕನಿನಲ್ಲೇ ಇಡ್ತೀನಿ, ಪಾಟಲ್ಲಿ ಇಟ್ಟಿದ್ದೀನಿ. ಅಂದರೆ ಸ್ವಲ್ಪ ತಣ್ಣಗಿರುತ್ತೆ. ಸ್ವಲ್ಪ ಚಿಗುರೆಲ್ಲ ಬಂದು ಎಲೆ ಎಲ್ಲ ದೊಡ್ಡದಾದ ಮೇಲೆ ನಾನು ಟೆರೆಸಲ್ಲಿ ತೊಗೊಂಡೋಗ್ತೀನಿ ಕೆಲವೊಂದಿಷ್ಟನ್ನು. ಹಾಗೆ ಈ ಪಾಟಲ್ಲಿ ಫ್ರೆಂಡ್ಸ್ ನಾನು ಬೀಜ ಹಾಕಿರಲಿಲ್ಲ, ಕಿಚನ್ ವೇಸ್ಟ್ ಹಾಕಿದ್ದೆ ನಾನು. ಅದರಲ್ಲೇ ಈ ಟೊಮೆಟೊ ಗಿಡ ಬಂದಿದೆ ನೋಡಿ, ಎಷ್ಟು ದೊಡ್ಡದಾಗಿದೆ ಅಂತ. ನಾನು ಇದನ್ನು ತೆಗಿಯೋಕ್ಕೆ ಹೋಗಲಿಲ್ಲ, ಯಾಕೆ ಅಂದರೆ ನೋಡೋಣ ಇದನ್ನು, ಇದಕ್ಕೆ ಮಿಲಿಬಗ್ಸ್ ಎಲ್ಲ ಅಟ್ಯಾಕ್ ಆಗಿದೆ. ಇದರಲ್ಲೇ ನಾನು ಏನಾದರೂ ನೋಡಬೇಕು, ಇದನ್ನು ಬದುಕಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮಿಲಿಬಗ್ಸ್ ಜಾಸ್ತಿ ಇರೋದ್ರಿಂದ ಒಣಗೋಗ್ತಾ ಇದೆ ಅದು. ಅದಕ್ಕೂ ಕೂಡ ನಾನು ನೀಮ್ ಆಯಿಲೆಲ್ಲ ಸ್ಪ್ರೇ ಮಾಡ್ತೀನಿ ಈಗ. ಹಾಗೆ ಇಲ್ಲೊಂದಿಷ್ಟು ಕಟಿಂಗ್ಸನ್ನು ಇಟ್ಟಿದ್ದೀನಿ. ಸದ್ಯಕ್ಕೆ ನನ್ನ ಗಾರ್ಡನ್ ಕ್ಲೀನಾಗಿದೆ, ಈ ರೀತಿಯಾಗಿ ಕಾಣ್ತಾ ಇದೆ ನೋಡಿ. ಗಾರ್ಡನ್ ಕ್ಲೀನಾಗಿದ್ದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. Thank you.